Welcome to my YouTube channel. ಆಟಿಡ್ ನಮ ಒರ ಆಂಡಲ ಮೆಂತೆ ಗಂಜಿ ಮಲ್ತ್ ತಿನೊಡುಗೆ. ದಾಯೆ ಪಂಡ ನಮ್ಮ ಶರೀರ ಆತ್ ಉಷ್ಣ ಆದುಪ್ಪುಂಡು. ಪಂಡ ನಮ್ಮ ತೇಟ್ಲ ಕಜಿಪು ಆವಡ್, ಪತ್ರೊಡೆ, ಬೇತೆ ಬೇತೆ ಚೇವುದ ಐಟಮ್ಸ್ ಪೂರ ನಮ ತಿಂದುಪ್ಪುವ. ಅಂಚ ನಮ್ಮ ಶರೀರ ಮಸ್ತ್ ಉಷ್ಣ ಆದುಪ್ಪುಂಡು. ಐಕ್ ನಮ ದಾದ ಮನ್ಪೊಡು ಪಂಡ ಮೆಂತೆ ಗಂಜಿ ಮಂತುದು ತಿನೊಡುಗೆ. ನಮ್ಮ ಏಪಲ ಪನೊಂದಿತ್ತೆರ್ ಆಟಿಡ್ ಒರ ಆಂಡಲ ಮೆಂತೆ ಗಂಜಿ ಮಂತ್ ತಿನೊಡು, ದಾಯೆ ಪಂಡ ಆತ್ ಉಪಯೋಗ ಉಂಡು ಐಟ್, ನಮ್ಮ ಶರೀರಲ ಆಯಿನಾತ್ ತಂಪಾಪುಂಡು. ಬೊಕ ನೆತ್ತ ಉಪಯೋಗ ದಾದ ಪಂಡ ಎಲ್ಯ ಜೋಕ್ಲೆನೆರ್ದ್ ಮಲ್ಲಕ್ಲೆ ಮುಟ್ಟಲ ನೇನ್ ಉಪಯೋಗ ಮನ್ಪೊಲಿ. ಈ ಮೆಂತೆ ಗಂಜಿಗ್ ನಮ ಮೆತ್ತೆ ಜಾಸ್ತಿ ಪಾಡುವತೆ, ಬೊಕ ಅರಿ ಪೂರ ಪಾಡುವ. ಅಂಚ ಅರಿ ಪಾಡ್ದ್ ಐನ್ ನುಪ್ಪು ಮಂತುದು ಪೂರ ಕೊರ್ಪುನೆರ್ದ್ ಜೋಕ್ಲೆಗ್ಲ ಒಂಜಿ ಪೊರ್ತುದ ಆಹಾರ ಆದ್ ನೇನ್ ಕೊರೊಲಿ. ಬೊಕ ಮಲ್ಲಕ್ಲೆಗ್ ನೆತ್ತ್ ದಾದ ಉಪಯೋಗ ಉಂಡು ಪಂಡ ಮೆತ್ತೆ ಗಂಜಿ ತಿನ್ಪುನೆರ್ದ್ ನಮ್ಮ ಗಂಟು ಬೇನೆಲ ಚೂರು ಚೂರು ಕಮ್ಮಿ ಆಪುಂಡು. ದಾಯೆ ಪಂಡ ಮೆತ್ತೆ ಪಾಡ್ದುಪ್ಪತೆ ನಮ. ಬೊಕ ಕೊಲೆಸ್ಟ್ರಾಲ್ ಇತ್ತಿನಕ್ಲೆಗ್ ಕೊಲೆಸ್ಟ್ರಾಲ್ ದ ಮಟ್ಟಲ ಕಮ್ಮಿ ಆವೊಂದು ಪೋಪುಂಡು. ನೇನ್ ಮಸ್ತ್ ಬೇಗ ಅಂದತ್ತು ಚೂರು ಚೂರಾದ್ ಕಮ್ಮಿ ಆವೊಂದು ಪೋಪುಂಡು. ಬಂಜಿನಕ್ಲೆಗ್ ಮೆತ್ತೆ ಗಂಜಿ ತಿನ್ಪುನೆರ್ದ್ ಎದೆಹಾಲು ಉತ್ಪತ್ತಿ ಮನ್ಪುನಂಚಿನ ಶಕ್ತಿ ಉಂಡು. ಅಂಚನೆ ತೂಕ ಕಮ್ಮಿ ಆಯೆರ್ಲ ಉಂದು ಎಡ್ಡೆ ಒಂಜಿ ಆಹಾರ ಅಂದ್ ಪನೊಲಿ. ಬೊಕ ಕೊಲೆಸ್ಟ್ರಾಲ್ ಇತ್ತಿನಕ್ಲೆಗ್ ಒಂತೆ ಮಟ್ಟಡ್ ಉಂದು ಕೊಲೆಸ್ಟ್ರಾಲ್ ನ್ ಕಮ್ಮಿ ಮನ್ಪುಂಡು. ಈತ್ ಪೂರ ಉಪಯೋಗ ಇತ್ತಿನಂಚಿನ ಮೆತ್ತೆ ಗಂಜಿನ್ ನಿಕ್ಲು ಒರಾಂಡಲ ಮಲ್ತಿಜಿಂಡ ಎಂಚ ಎಂಚ ಮಲ್ಪುನಿ ಪಂದ್ ಯಾನ್ ಇತ್ತೆ ತೋಜಾವೆ.
ಅರ್ಧ ಕಪ್ಪು ಮೆತ್ತೆನ್ ಬೊದುಲ್ರೆ ಪಾಡ್ನೆನ್ ಮಿಕ್ಸಿಗ್ ಪಾಡೊಡು. ಏಲಕ್ಕಿ ನಾಲ್ ಪಾಡೊಡು. ಬೊಕ ಒಂಜಿ ಕಪ್ಪು ತಾರಾಯಿನ್ ಪಾಡ್ದ್ ಮಿಕ್ಸಿಡ್ ಸೋಕು ಕಡೆಯೊಡು. ಕಡೆದಾಯಿ ಬೊಕ ಬೊಕೊಂಜಿ ತೋಪುಡು ಬೊಳಂತರಿನ್ ಬೇಯರೆ ದೀವೊಡು. ಮಸ್ತ್ ಪೊರ್ತು ಇಂಚನೆ ಬೇಯ್ತುದು ಬೇಯ್ತುದು ಆಯಿನೇಟ ಬೇಯ್ತುದು ಸರಿ ಅರಿ ಬುಡ್ದು ನುಪ್ಪು ಆಯಿನೇಟ ಸರಿ ಬೇಯೊಡು. ಬೇಯ್ದಾಯಿ ಬೊಕ್ಕ ಒಂತೆ ಪೊರ್ತು ಮುಚ್ಚಳ ದೀದ್ ಬುಡ್ಲೆ. ಬೊಕ್ಕ ಐಕ್ ಒಂಜಿ ಮಲ್ಲ ಪೀಸ್ ಬೆಲ್ಲ ಪಾಡ್ಲೆ. ಬೆಲ್ಲ ಪಾಡ್ದ್ ಸೋಕು ಕಲಡಾಲೆ ಐನ್. ಅವು ಬೆಲ್ಲ ಸೋಕು ಐಟ್ ಕರಗುದು ಉಂದಾವೊಡು, ಪೂರ ಐನ್ ಒಯ್ತೊನೊಡು. ಸುಮಾರ್ ಪೊರ್ತು ಬೇಯಡ್ ಪಂಡ ಒಂಚೂರು ದಪ್ಪ ಆವೊಡು. ದಪ್ಪ ಆಯಿನೇಟ ಕೈಲ್ ಪಾಡ್ದ್ ಮಗುತೊಂದು ಉಪ್ಪುಲೆ, ಇಜ್ಜಿ ದಾಯೆ ಪಂಡ ಅವು ಅಡಿ ಪತ್ತುನ ಸಾಧ್ಯತೆಲ ಉಪ್ಪುಂಡು. ಐಕೋಸ್ಕರ ಆಯಿನಾತ್ ಏತ್ ಆಪುಂಡು ಆತ್ ಕಲಡಾವೊಂದು ಉಪ್ಪುಲೆ. ಕಲಡದಾಯಿ ಬೊಕ್ಕ ಈ ಮೆತ್ತೆ ಕಡೆಯಿನ ಉಂಡತೆ ಅವೆನ್ ಐಕ್ ಪಾಡ್ಲೆ. ಪಾಡ್ದ್ ಪೂರ ಐನ್ ಪಾಡ್ದ್ ಬೆಲ್ಲಲ ಪೂರ ಪಾಡ್ದ್ ಒಟ್ಟಿಗೆ ಐನ್ ಮಿಕ್ಸ್ ಮನ್ಪುಲೆ. ಮಿಕ್ಸ್ ಮಂತ್ ಕಲಡದಾದ್ ಒಂತೆ ಪೊರ್ತು ಅಂಚನೆ ಲೈಟ್ ಗ್ಯಾಸ್ ದೀದ್ ಐಟ್ ಬೇಯರೆ ದೀಲೆ. ಬೇಯ್ತಾಯಿ ಬೊಕ್ಕ ಇಂಚ ಆಪುಂಡು ತೂಲೆ. ಬೊಕ್ಕ ನಿಕ್ಲ್ ಪ್ಲೇಟ್ ಗ್ ಪಾಡ್ದ್ ತಿನೊಲಿ.